ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ 100 ವರ್ಷಗಳ ಗತಿಸಿದ ಪ್ರಯುಕ್ತ ಶತಮಾನೋತ್ಸವ ಕಾರ್ಯಕ್ರಮ ರಾಯಬಾಗ್ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಜರುಗಿತು. ಕಾಲ್ನಡಿಗೆಯಿಂದ ಪ್ರಾರಂಭ ಮಾಡಿ ಜೇಂಡಾ ಕಟ್ಟೆಗೆ ಬಂದು ಛತ್ರಪತಿ ಶಾಹು ಮಹಾರಾಜರ ಫೋಟೋ ಹಾಗೂ ವಸಂತರಾವ್ ಪಾಟೀಲ್ ಫೋಟೋಗೆ ಹೂಮಾಲೆ ಅರ್ಪಿಸಿ, ನಂತರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ, ಅಲ್ಲಿಂದ ರಾಯಬಾಗ್ ಪಿಡಬ್ಲ್ಯೂಡಿ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮ ಮುಂದುವರಿಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಎ.ಬಿ. ಹೊಸಮನಿ, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು, ಅಧ್ಯಕ್ಷತೆ ವಹಿಸಿದ ಮಹಾವೀರ್ ಸಾನೆ, ಬೆಳಗಾವಿ ಜಿಲ್ಲಾಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಆರ್ಪಿಐ ಸತೀಶ್, ರಾಜ್ಯಾಧ್ಯಕ್ಷರು ಹಾಸನ್, ಉತ್ತಮ್ ಕಾಂಬ್ಳೆ, ಜಿಲ್ಲಾಧ್ಯಕ್ಷರು ಕೊಲ್ಲಾಪುರ್, ಡಿಎಚ್ ಯಲ್ಲಟ್ಟಿ, ನ್ಯಾಯವಾದಿಗಳು ಹಾಗೂ ರಾಜ್ಯ ಸಮಿತಿಯ ಸದಸ್ಯರು, ನಿವೃತ್ತಿ ಆರ್ ಬಾನೆ, ಜಿಲ್ಲಾ ಕಾರ್ಯಾಧ್ಯಕ್ಷರು, ದಿಲ್ಶಾನ್ ತಹಶೀಲ್ದಾರ್, ರಾಜ್ಯ ಉಪಾಧ್ಯಕ್ಷರು, ಕವಿತಾ ಧಾರವಾಡ, ರಾಜ್ಯ ಸಮಿತಿ ಕಾರ್ಯದರ್ಶಿ, ಮಹಿಳಾ ವಿಭಾಗ, ಹಸೀನಾ ಶೇಖ್, ಜಿಲ್ಲಾ ಕಾರ್ಯಾಧ್ಯಕ್ಷರು, ಮಹಿಳಾ ವಿಭಾಗ ಭಾಗವಹಿಸಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಮೇಲೆ ಇದ್ದ ಎಲ್ಲ ಅತಿಥಿಗಳಿಗೆ ಹೂವು ಹಾಕಿ ಸನ್ಮಾನಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಡಾಕ್ಟರೇಟ್ ಪದವಿ ಪುರಸ್ಕೃತರು ಹಾಗೂ ಅಧ್ಯಕ್ಷರು, ಇಂಡಿ ತಾಲೂಕಾ, ವಿಜಯಪುರ ಜಿಲ್ಲೆ, ಡಾಕ್ಟರ್ ನಾಗೇಶ್ ತಳಕೇರಿ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಮಹಾವೀರ್ ಸಾನೆ ಮಾತನಾಡಿದರು. ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಸಂಸ್ಥಾಪಕರಾದ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ತಮ್ಮ ಶೈಕ್ಷಣಿಕ ಜೀವನದಿಂದ ರಾಜಶ್ರೀ ಶ್ರೀ ಛತ್ರಪತಿ ಶಾಹು ಮಹಾರಾಜರ ಮಾರ್ಗದರ್ಶನದಲ್ಲಿ 1920ರಲ್ಲಿ ಕೊಲ್ಲಾಪುರ್, ಕಾಗಲ್, ಮನಗಾಂವನಲ್ಲಿ ಪ್ರಥಮ ಬಾರಿಗೆ ಸಮಾವೇಶದಲ್ಲಿ ಪ್ರಮುಖರಾಗಿ ಭಾಗವಹಿಸಿದರು. ಐತಿಹಾಸಿಕ ಘಟನೆಯನ್ನು ನೆನಪಿಸಿದರು. ನಂತರ ಅವರು ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ, ಭಾರತದ ತುಂಬ ಅನೇಕ ಕಡೆಗಳಲ್ಲಿ ಸಂಚರಿಸಿ ಸಮಾಜ ಪರಿವರ್ತನೆಗಾಗಿ ಹಲವು ವಿಚಾರಧಾರೆಗಳನ್ನು ನೀಡಿದ್ದಾರೆ. ಅದರಲ್ಲಿ ನಮ್ಮ ಭಾಗ ರಾಯಬಾಗದ ರೈಲ್ವೆ ನಿಲ್ದಾಣಕ್ಕೆ ಬಂದು ಚಿಕ್ಕೋಡಿ, ನಿಪ್ಪಾಣಿ ಭಾಗಕ್ಕೆ ಕೋರ್ಟ್ಗೆ ಬಂದಿದ್ದರು. ರಾಯಬಾಗ ಬಂದಾಗ ಅವರ ಜೊತೆ ಕಾರ್ಯಕರ್ತರು ಬರಮಾಡಿಕೊಂಡು ಶಾಹು ಮಹಾರಾಜರ ಪ್ರಭಾವದಿಂದ ಗೌಡರು, ಕುಲಕರ್ಣಿಗಳು ಅಂಬೇಡ್ಕರ್ ಅವರಿಗೆ ಲ್ಯಾಂಪ್ಗಳು ಹಿಡಿದು ಅವರಿಗೆ ಅಂಕ್ಲಿಯವರೆಗೆ ಬಿಡುವ ವ್ಯವಸ್ಥೆ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆ ಇಲ್ಲದಿದ್ದಾಗ ಅಖಂಡ ಸಿದ್ಧ ಎಂಬ ಯುವಕ ಬಾಬಾ ಸಾಹೇಬರಿಗೆ ನೀರು ಕೊಟ್ಟಿದ್ದು, ಇದರ ಕೆಲವು ಘಟನೆಗಳನ್ನು ನೆನಪು ಹಾಕಿದರು.
ಅವ್ರು ಹೋದ್ರೇನು ಚಾಮುಂಡಿ ತಾಯಿ ಶಾಪ ಕೊಡ್ತಾಳ
ನಂತರ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು, ಇನ್ನು ಹಲವು ಮುಖಂಡರುಗಳು ಮಾತನಾಡಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಸಮಾಜ ನ್ಯಾಯ, ಶಿಕ್ಷಣದ ಮಹತ್ವ ಮತ್ತು ಸಮಾನತೆಯ ಹೋರಾಟದ ಕುರಿತು ವಕ್ತಾರರು ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡರು.
ಮನುಷ್ಯರು. 2-3 ದಿನಗಳಲ್ಲಿ ಎಲ್ಲ ತಂಡಗಳು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ವಿ.
ಸಾವಿರಾರು ಮಂದಿ ಅಭಿಮಾನಿಗಳು, ವಿದ್ಯಾರ್ಥಿಗಳು ಹಾಗೂ ಕಾರ್ಯಕರ್ತರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ದೇಶದ ದೇವರಾಗಿ ಚಿಂತನೆಯವರನ್ನೇ ಹಾಗೂ ಈ ಭೂಮಿಯನ್ನು ಸಾಮಾನ್ಯರು ಮತ್ತು ರಾಯಬಾಗದ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ಚಿಂತನಶೀಲ ರಾಜಕಾರಣಿ ಅಬಾಜಿಯ.
ಇಂತಿ ರಾಯಬಾಗದಲ್ಲಿ ಜರುಗಿದ ಅಂಬೇಡ್ಕರ್ ಶತಮಾನೋತ್ಸವ ಕಾರ್ಯಕ್ರಮ ಭಾವೈಕ್ಯತೆ ಮತ್ತು ಸಮಾಜ ಪರಿವರ್ತನೆಗೆ ಪ್ರೇರಣೆಯಾದಂಥದ್ದು.
Bureau report, 85 News Box Kannada.
Doctor ಒಡನಾಡಿಯಾಗಿದ್ದರು ಅನ್ನೋದನ್ನು ನಾವು ಮರಿಬಾರದು. ಮತ್ತ ಅಬಾಜಿ ಅವರಿಗೆ ಒಂದು ಒಳ್ಳೆಯ ಪ್ರೇರಣೆ ನೀಡಿದಂತ ಒಬ್ಬ ಮಹಾನ್ ಚೇತನ ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ಮತ್ತೊಂದು ಬಹಳ ಚಂದ, ಇವರೆಲ್ಲರೂ ಅಂಬೇಡ್ಕರ್ ತತ್ವವನ್ನ ಹಿಡ್ಕೊಂಡು ಮಾತಾಡ್ಯಾರ. ನಾವೊಂದು ಮಾತು ಹೇಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದೊಳಗ ಒಂದು ಸಣ್ಣ ಪುಸ್ತಕ, ಬುದ್ಧ ಚರಿತೆ ಅಂತ ಒಂದು ಪುಸ್ತಕ ಅವರನ್ನ ಬದಲು ಮಾಡಿತು. ಒಂದು ಬುದ್ಧ ಚರಿತ್ರೆ.
ಯಾಕಂತಂದ್ರ ಮೇಲ್ಜಾತಿಯವರು ಅವರಿಗೆ ನೀರು ಕೊಡ್ಲಿಲ್ಲ. ಹೀಗಾಗಿ ಏನಾಯ್ತು ಅಂತಂದ್ರ, ಒಬ್ಬ ಸಿದ್ದಪ್ಪ ಕಾಂಬ್ಳೆ ಅನ್ನೋ ಮನುಷ್ಯ ಆ ಮನಿಗೆ ಹೋಗಿ ಆ ಅಖಂಡ, ಅವಾಗ 60-70 ವರ್ಷದಿಂದ ಕೊಡಗಳು ಇಂಥದ್ದು ಬಂಡಿ ಕೊಡ ಅಂತಿದ್ರು ಅವ್ರು. ಅದನ್ನ ಅಖಂಡ ಎತ್ಕೊಂಡು ಹೋಗಿದ್ದವ, ಎತ್ಕೊಂಡು ಹೋಗಿದ್ದಂತ ನೀರು ಕೊಡಕ್ ಬಾಬಾ ಸಾಹೇಬ್. ಅವಾಗಿಂದ ಅವ್ರ ಮನೆತನಕ್ಕ ಕಾಂಬ್ಳೆ ಹೋಗಿ ಅಖಂಡ ಸಿದ್ಧಗಳು ಅಂತ ಹೆಸರು ಬಂದವು. ಅಖಂಡ ಅಂತ ಯಾಕೆ ಹೆಸರು ಬಂತಪ್ಪ ಅಂತಂದ್ರ, ಆ ದೊಡ್ಡ ಬಂಡಿ ಕೊಡನ ಹೊತ್ಕೊಂಡು ಹೋಗಿದ್ದವ. ಸೊ ಇಂಥ ಆಮೇಲೆ ಚಿಕ್ಕೋಡಿಯಲ್ಲಿ ಕೇಸ್ ನಡೆಸಿ ಅವರು ಒಬ್ಬ ಅತ್ಯಂತ ಬಡ ಅಜ್ಜಿಯ ಕೇಸನ್ನ ಗೆದ್ದು ಕೊಡ್ತಾರೆ, ಒಬ್ಬ ಜಮೀನ್ದಾರನ ವಿರುದ್ಧ. ಚಿಕ್ಕೋಡಿ ಇದೆ, ನಮ್ಮ ಚಿಕ್ಕೋಡಿ ಕೋರ್ಟಲ್ಲಿ. ಹೀಗೆ ಬಾಬಾ ಸಾಹೇಬರು ನಮ್ಮ ಜಿಲ್ಲೆಯಲ್ಲಿ ಆ ಒಂದು ಛಾಪನ್ನ ಒತ್ತಿದ್ದಾರೆ. ಅವರ ನೆರಳಿನಲ್ಲಿ ನಾವು ಇದ್ದೇವೆ. ಈ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಸುಮಾರು ಈಗ ನಮ್ಮ ಸಂವಿಧಾನ ಜಾರಿಗೆ ಬಂದು 75 ವರ್ಷ ಆಯ್ತು. 75 ವರ್ಷಗಳ ಹಿಂದ ಜರ್ ಎಲ್ಲರೇ ಒಬ್ಬ ಕುರಿ ಕಾಯವ ಏನಾದರೂ ಒಂದು ಕನಸು ಕಾಣ್ತಿದ್ದಪ್ಪ ರಾತ್ರಿ ಮನ್ಕೊಂಡಂದ್ರ, ಏನ್ ಕನಸು ಕಾಣ್ತಿದ್ದ? ನಾನು ಮತ್ತ ನನಗೊಂದು ಎರಡು ಮಂದಿ ಮಕ್ಕಳು ಹುಟ್ಟಬೇಕು, ನನಗ ಇನ್ನೊಂದು 100 ಕುರಿ, ಅವಂಗೊಂದು 100 ಕುರಿ ಮಾಡಬೇಕು, ಇವಂಗೊಂದು 100 ಕುರಿ ಮಾಡಬೇಕು. ಒಬ್ಬ ಚಪ್ಪಲ್ ಹೊಲ್ಯಾವ ಏನ್ ಕನಸು ಕಾಣ್ತಿದ್ದಪ್ಪ ಅಂತಂದ್ರ, ನನಗೆ ನಾಲ್ಕು ಮಂದಿ ಮಕ್ಕಳು ಹುಟ್ಟಬೇಕು, ಅವ್ರಿಗೆಲ್ಲರಿಗೂ ಒಂದೊಂದು ಅಂಗಡಿ ತೆಗೆದು ಕೊಡಬೇಕು. ಆಮೇಲೆ ಒಬ್ಬ ಹಮಾಲ, ನನಗೆ ನಾಲ್ಕು ಜನ ಮಕ್ಕಳು ಹುಟ್ಟಬೇಕು, ನಾನು ಒಬ್ಬನ ದುಡಿಮೆಯಿಂದ ನಮ್ಮ ಸಂಸಾರ ಆಗುವತ್ತು, ಆ ನಾಲ್ಕು ಮಕ್ಕಳನ್ನ ಹಮಾಲಿಕೆ ಮಾಡಕೈತೀನಿ ಅಂದ್ರೆ ನನ್ನ ಸಂಸಾರ ನಡೀತದ. ಹಿಂಗ ನಮ್ಮ ಈ ಸಂವಿಧಾನ ಜಾರಿಗೆ ಬರೋದಕ್ಕಿಂತ ಮುಂಚೆ ನಮ್ಮ ಕನಸುಗಳಿಗೂ ಕೂಡ ಬೇಲಿ ಹಾಕಲಾಗಿತ್ತು, ಕನಸುಗಳಿಗೂ ಕೂಡ ಪರಿಮಿತವಾಗಿದ್ದವು. ಆದರೆ ಭಾರತದ ಸಂವಿಧಾನ ಜಾರಿಗೆ ಬಂದ ಮೇಲೆ ಇವತ್ತು ಕುರುಬರವನು ಒಬ್ಬ ಬ್ಯಾರಿಸ್ಟರ್ ಆಗ್ತಾನೆ, ಆಮೇಲೆ ಸಮಗಾರ ಇದ್ದವನು ಒಬ್ಬ ಈ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, MBBS ಆಗ್ತಾನೆ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಅವರ ಕೊಟ್ಟ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದಾಗ ಇವತ್ತು ವೇದಿಕೆ ಮೇಲೆ ಇಬ್ರು ಡಾಕ್ಟರ್ಗಳು ಅದಾರ. ಒಬ್ರು ಡಾಕ್ಟರ್ ಜಯವೀರ್ ಏಕೆ, ಇನ್ನೊಬ್ರು ನಾಗೇಶ್ ತಳಕೇರಿ.
ನಮ್ಮಲ್ಲಿ ಒಂದು ತಮಿಳು ಸಿನಿಮಾ ಇದೆ, ಅದರ ಹೆಸರು ನೆನಪಿಗೆ ಬರ್ತಾ ಇಲ್ಲ ನನಗೆ. ಆ ತಮಿಳು ಸಿನಿಮಾದಲ್ಲಿ ಒಬ್ಬ ಫಸ್ಟ್ ಇಯರ್ ಹುಡುಗನನ್ನ, ಫಸ್ಟ್ ಇಯರ್ ಆರ್ಟ್ಸ್ ಓದ್ತಿರ್ತಾನೆ ಹುಡುಗನನ್ನ, ಅಲ್ಲಿ ಬಂದಿರತಕ್ಕಂಥ ಅತಿಥಿಗಳು ಏನ್ ಕೇಳ್ತಾರಪ್ಪ ಅಂತಂದ್ರ, ನೀವು ಮುಂದೆ ಏನಾಗ್ಬೇಕಂತಿ ಅಂತ ಕೇಳ್ತಾರೆ. ಮುಂದೆ ಏನಾಗ್ಬೇಕಂತಿ ಅಂತ ಕೇಳಿದಾಗ ಅವ ಹೇಳ್ತಾನು, ನಾ ಡಾಕ್ಟರ್ ಆಗೋದನಿ ಅಂತ. ನೀವು ಓದಾಕ.